ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈತನಷ್ಟು ಪರಾಕ್ರಮಿಯನ್ನ ನಾನು ಅಖಂಡ ಭಾರತದಲ್ಲೆಲ್ಲೂ ಕಂಡೇ ಇರಲಿಲ್ಲ. ಈತ ಒಬ್ಬ ಹಿಂದೂ ರಾಜನಾಗಿದ್ದರೂ ಸಹ ಈತನ ಸಾಮ್ರಾಜ್ಯದಲ್ಲಿ ಒಟ್ಟು 100ಕ್ಕೂ ಹೆಚ್ಚು ಬೌದ್ಧ ಅಗ್ರಹಾರಗಳಿದ್ದು ಅಲ್ಲಿ 5,000ಕ್ಕೂ ಅಧಿಕ ಬೌದ್ಧ ಬಿಕ್ಕುಗಳು ರಾಜಾಶ್ರಯದಲ್ಲಿದ್ದಾರೆ. ಉತ್ತರದಲ್ಲಿ ಮೌರ್ಯ, ಗುಪ್ತ ಹಾಗೂ ವರ್ಧನರ ಸೇನಾ ಸಾಮರ್ಥ್ಯದ ಅರಿವು ಮಾತ್ರವಿದ್ದ ನನಗೆ ನರ್ಮದಾ ನದಿ ತೀರದಲ್ಲಿ ಮೊದಲ ಬಾರಿಗೆ ಚಾಳುಕ್ಯರ ಶಕ್ತಿ ಪ್ರಾಬಲ್ಯ ಅರ್ಥವಾಯಿತು. ಉತ್ತರ ಪತೇಶ್ವರನೆನಿಸಿದ್ದ ಕನೌಜಿನ ರಾಜನಾದ ಹರ್ಷವರ್ಧನನನ್ನೇ ಹಿಮ್ಮೆಟ್ಟಿಸಿ ದಕ್ಷಿಣ ಪತೇಶ್ವರ ಎಂದು ಬಿರುದಾಂಕಿತನಾದ ಇಮ್ಮಡಿ ಪುಲಿಕೇಶಿಯಂತಹ ಶೌರ್ಯವಂತನನ್ನ ಪಡೆದ ಈ ನಾಡೇ ಧನ್ಯ. ಹೀಗೆ ಹೇಳಿದವರು ಸುಪ್ರಸಿದ್ಧ ಚೀನಿ ಯಾತ್ರಿಕ ಹಾಗೂ ಕವಿಯಾದ ಹುಯೆನ್ಸ್ಯಾಂಗ್. ಈತ ಹೀಗೆ ಹೇಳಿದ್ದು ಕರ್ನಾಟಕದ ಬಾದಾಮಿ ಚಾಳುಕ್ಯರ ಮುಕುಟಮಣಿ ಎಂದೇ ಹೆಸರಾದ ರಾಜ ಇಮ್ಮಡಿ ಪುಲಿಕೇಶಿಯ ಬಗ್ಗೆ. ಈಗಿನ ಮಹಾರಾಷ್ಟ್ರದಲ್ಲಿರುವ ನರ್ಮದಾ ನದಿ ಕಣಿವೆಯ ಮೇಲೆ ನಡೆದ ಹರ್ಷವರ್ಧನ ಹಾಗೂ ಪುಲಿಕೇಶಿಯವರ ಚಾರಿತ್ರಿಕ ಮಹತ್ವವುಳ್ಳ ಯುದ್ಧವನ್ನ ಕಣ್ಣಾರೆ ನೋಡಿದ ಚೀನಿ ಯಾತ್ರಿಕನು ಇಮ್ಮಡಿ ಪುಲಿಕೇಶಿಯ ಶೌರ್ಯ ಸಾಹಸಗಳ ಬಗ್ಗೆ ಗುಣಗಾನ ಮಾಡಿದ್ದಾನೆ. ಈತ ತನ್ನ ಸಿಯುಕಿ ಎಂಬ ಗ್ರಂಥದಲ್ಲಿ ಪುಲಿಕೇಶಿಯ ಬಗ್ಗೆ ಇಂತಹ ಅನೇಕ ಸಂಗತಿಗಳನ್ನ ದಾಖಲಿಸಿದ್ದಾನೆ. ವಿದೇಶಿ ಬರಹಗಾರನೊಬ್ಬ ತನಗೆ ಆಶ್ರಯ ನೀಡದ ಹಾಗೂ ಹೆಚ್ಚಿಗೇನು ಪರಿಚಯವಿರದ ಅನಾಮಿಕ ದೊರೆಯೊಬ್ಬನ ಬಗ್ಗೆ ಹೀಗೆ ವರ್ಣಿಸಿ ಬರೆಯಬೇಕೆಂದರೆ ಅದು ಬಹುಪಾಲು ಸತ್ಯವೇ ಇರಬೇಕು. ಇಮ್ಮಡಿ ಪುಲಿಕೇಶಿ ಇತಿಹಾಸದಲ್ಲಿ ಇದ್ದು ಇಲ್ಲದ ಹಾಗೆ ಅನೇಕರಿಗೆ ಇವರ ಹೆಸರು ಗೊತ್ತಿದ್ರೂ ಸಹ ಇವರ ಚರಿತ್ರೆ, ಕಾಲಮಾನ ಹಾಗೂ ಇವರ ಕುರಿತಾದ ಪ್ರಾಥಮಿಕ ವಿವರಗಳು ಕೂಡ ಗೊತ್ತಿಲ್ಲ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯದ ಹೆಮ್ಮೆ ಎನಿಸಿದ ರಾಜ ಇಮ್ಮಡಿ ಪುಲಿಕೇಶಿಯ ಕುರಿತಾದ ಅನೇಕ ಮಾತರ ಸಂಗತಿಗಳನ್ನ ಕನ್ನಡಿಗರಾಗಿ ಹೆಮ್ಮೆಯಿಂದಲೇ ಪರಿಚಯಿಸಿಕೊಳ್ಳೋಣ ಬನ್ನಿ. ಚಾಲುಕ್ಯರಲ್ಲಿ ಬಾದಾಮಿ ಚಾಲುಕ್ಯರೇ ಬೇರೆ, ಕಲ್ಯಾಣಿ ಚಾಲುಕ್ಯರೇ ಬೇರೆ ಎಂದು ಅನೇಕರು ಇಂದಿಗೂ ಕೂಡ ನಂಬಿದ್ದಾರೆ. ಆದರೆ ಇದು ನಿಜವಲ್ಲ. ಕರ್ನಾಟಕದ ಅರಸರಾದ ಚಾಳುಕ್ಯರು ಕದಂಬರ ನಂತರ ಪ್ರವರ್ಧಮಾನಕ್ಕೆ ಬಂದ ಅರಸರು. ಹಾಗೆ ನೋಡಿದ್ರೆ ಇವರು ಸಹ ಕದಂಬರ ಲೈನೇಜಿನವರೇ. ಚಾಲುಕ್ಯರಲ್ಲಿ ಬಾದಾಮಿ ಚಾಳುಕ್ಯರು, ಕಲ್ಯಾಣಿ ಚಾಲುಕ್ಯರು ಹಾಗೂ ವೆಂಗಿ ಚಾಲುಕ್ಯರೆಂಬ ಮೂರು ಮುಖ್ಯ ಕವಲುಗಳಿದ್ರೂ ಸಹ ಇವರೆಲ್ಲ ಒಂದೇ ರಾಜವಂಶದವರು. ಆದರೆ ಇವರ ಕಾಲಮಾನ ಮಾತ್ರ ಬೇರೆ ಬೇರೆ. ಆರಂಭಿಕ ಚಾಲುಕ್ಯರು ಬಾದಾಮಿಯ ಸುತ್ತ ಮೊದಲು ಹುಟ್ಟುಕೊಂಡ್ರು. ಇವರ ಕಾಲಮಾನ ಕ್ರಿಸ್ತಶಕ 6ರಿಂದ 8ನೇ ಶತಮಾನ.
ದಕ್ಕನ್ ಪ್ರಸ್ಥಭೂಮಿಯನ್ನ ಮುಂದಿನ 200 ವರ್ಷಗಳ ಕಾಲ ಆಳಿದ ಚಾಳುಕ್ಯರದ್ದು ರಾಜ್ಯ ಚರಿತ್ರೆಯಲ್ಲಿ ಬಹುದೊಡ್ಡ ಹೆಸರು. ಇವರು ವಿನುಕೊಂಡ ಅಥವಾ ವಿಷ್ಣುಕುಂಡಿನ ರಾಜವಂಶದ ಅರಸರನ್ನ ಸೋಲಿಸಿ ಅವರ ಪತನದ ನಂತರ ಬಾದಾಮಿಯ ಮೇಲೆ ಆಧಿಪತ್ಯ ಸಾಧಿಸಿ ಮೇಲೆ ಬಂದರೆಂದು ಕೆಲವು ತೆಲುಗು ಸಾಹಿತ್ಯಗಳು ಹೇಳುತ್ತವೆ. ಈ ವಿನುಕೊಂಡ ರಾಜವಂಶವು ಈಗಿನ ತೆಲಂಗಾಣ, ಆಂಧ್ರ, ಒಡಿಶಾಗಳಲ್ಲಿ ಹಬ್ಬಿದ್ದ ತೆಲುಗು ಮೂಲದ ಒಂದು ರಾಜವಂಶವಾಗಿತ್ತು. ಇವರು ಕ್ರಿಸ್ತಶಕ 424ರಿಂದ 620ರವರೆಗೂ ಸಹ ದಕ್ಕನ್ ಪ್ರಾಂತ್ಯವನ್ನ ಆಳುತ್ತಿದ್ರು. ಇವರ ಮೇಲೆ ಯುದ್ಧ ಸಾರಿದ ಚಾಲುಕ್ಯರ ಅರಸನಾದ ಕುಬ್ಜ ವಿಷ್ಣುವರ್ಧನನು ವಿನುಕೊಂಡದ ಅರಸರನ್ನ ತನ್ನ ಹಿರಿ ಸಹೋದರನಾದ ಇಮ್ಮಡಿ ಪುಲಿಕೇಶಿಯ ಸಹಾಯದಿಂದ ಗೆಲ್ಲುತ್ತಾನೆ. ವಿನುಕೊಂಡದಿಂದ ಗೆದ್ದಂತಹ ಪ್ರಾಂತ್ಯಗಳನ್ನ ಪುಲಿಕೇಶಿಯು ತನ್ನ ಕಿರಿ ಸಹೋದರನಾದ ಕುಬ್ಜ ವಿಷ್ಣುವರ್ಧನಿಗೆ ವಹಿಸಿ ಅವುಗಳ ರಾಯಭಾರ ಮಾಡಲು ಸೂಚಿಸ್ತಾನೆ. ಇಮ್ಮಡಿ ಪುಲಿಕೇಶಿಯು ಕೀರ್ತಿವರ್ಮನ್ ಎಂಬ ರಾಜನ ಮಗ. ಕೀರ್ತಿವರ್ಮನ್ ಚಾಲುಕ್ಯರ ಮೊದಲ ಪ್ರಮುಖ ಅರಸ. ಈತನನ್ನ ಪೃಥ್ವಿ ವಲ್ಲಭನೆಂದು ಕರೆಯಲಾಗುತ್ತಿತ್ತು. ಈತ ಉತ್ತರದ ನಳರನ್ನ, ಕೊಂಕಣದ ಮೌರ್ಯರನ್ನ, ಕದಂಬರು, ಆಲೂಪರು ಹಾಗೂ ತಲಕಾಡಿನ ಗಂಗರನ್ನೆಲ್ಲ ಗೆದ್ದು ತನ್ನ ಚಾಲುಕ್ಯ ಸಾಮ್ರಾಜ್ಯವನ್ನ ವಿಸ್ತರಿಸಿಕೊಂಡಿದ್ದ. ಕೀರ್ತಿವರ್ಮನ್ ರಾಜನು ಕರ್ನಾಟಕದ ಬಾದಾಮಿಯನ್ನೊಳಗೊಂಡು ಮಹಾರಾಷ್ಟ್ರ, ಗೋವಾ ಹಾಗೂ ಆಂಧ್ರದ ಬಹುಭಾಗಗಳನ್ನು ಆಳುತ್ತಿದ್ದ. ಈತನಿಗಿದ್ದ ಮಕ್ಕಳೇ ಇಮ್ಮಡಿ ಪುಲಿಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನರು. ಮಂಗಳೇಶ ಎಂಬ ಸಹೋದರನೂ ಸಹ ಈತನಿಗಿದ್ದ. ಕೀರ್ತಿವರ್ಮನ್ನ ಬಳಿಕ ವೆಂಗಿಯು ಮಂಗಳೇಶನ ಅಧೀನಕ್ಕೊಳಪಡುತ್ತದೆ. ಹಾಗೆ ನೋಡಿದರೆ ಕೀರ್ತಿವರ್ಮನ್ನ ಬಳಿಕ ಅವನ ಹಿರಿಮಗನಾದ ಇಮ್ಮಡಿ ಪುಲಿಕೇಶಿಯೇ ರಾಜನಾಗಬೇಕಿತ್ತು. ಆದರೆ ಮಂಗಳೇಶನು ರಾಜ್ಯದಾಹದಿಂದ ಅಧಿಕಾರಕ್ಕೇರಿದ್ದ. ಯುವಕರಾದ ಪುಲಿಕೇಶಿ ಹಾಗೂ ಕುಬ್ಜ ವಿಷ್ಣುವರ್ಧನರಿಬ್ಬರು ಪ್ರಾಪ್ತ ವಯಸ್ಸಿಗೆ ಬರುವವರೆಗೂ ಸಾಮ್ರಾಜ್ಯವು ಮಂಗಳೇಶನ ಅಧೀನದಲ್ಲಿತ್ತು. ಅವರು ಸದೃಢ ಯುವಕರಾದರೂ ಸಹ ಮಕ್ಕಳನ್ನ ಕರೆದು ಪಟ್ಟಾಭಿಷೇಕಕ್ಕೆ ಮಂಗಳೇಶರು ಮುಂದಾಗಲಿಲ್ಲ. ಆಗ ಸಾಮ್ರಾಜ್ಞಿಯಾಗಿದ್ದ ಮುತ್ತಬ್ಬೆಯ ಸೂಚನೆಯ ಮೇರೆಗೆ ತನಗಿಷ್ಟವಿರದೆ ಹೋದರೂ ಪುಲಿಕೇಶಿ ಹಾಗೂ ವಿಷ್ಣುವರ್ಧನರನ್ನ ಮಂಗಳೇಶ ಆಸ್ಥಾನಕ್ಕೆ ಕರೆಸಿದ. ಕುಬ್ಜ ವಿಷ್ಣುವರ್ಧನನು ಹುಟ್ಟುತ್ತಲೇ ಅಂಗವಿಕಲನಾಗಿದ್ದ. ಅವನಿಗೆ ಗೂನು ಬೆನ್ನಿತ್ತು. ಮಂಗಳೇಶನು ಕುತಂತ್ರದಿಂದ ವಿಷ್ಣುವರ್ಧನಿಗೆ ಸಾಮ್ರಾಜ್ಯದ ಆಸೆ ಹುಟ್ಟಿಸಿದ. ಇದನ್ನರಿತ ಪುಲಿಕೇಶಿಯು ಇದಕ್ಕಾಗಿ ವ್ಯಥೆ ಪಡದೆ ತಮ್ಮನಾದ ವಿಷ್ಣುವರ್ಧನನನ್ನೇ ದೊರೆಯಾಗಿಸಿ ತಾನು ಅವನ ಸೇನಾಧಿಪತಿಯಾಗಿರಲು ಒಪ್ಪಿಕೊಂಡ. ಚಿಕ್ಕಪ್ಪ ಮಂಗಳೇಶ ಹಾಗೂ ಆತನ ಸುತ್ತ ಇದ್ದವರ ಕುತಂತ್ರವೆಲ್ಲ ಪುಲಿಕೇಶಿಗೆ ತಿಳಿದಿತ್ತು. ಈ ಸಮಯದಲ್ಲಿ ಅದನ್ನ ತೋರ್ಪಡಿಸಿಕೊಳ್ಳದೆ ತಾಳ್ಮೆಯಿಂದ ಹೆಜ್ಜೆ ಇಡಬೇಕೆಂದು ಪುಲಿಕೇಶಿ ಎಚ್ಚರಿಕೆಯ ಹಾಗೂ ಜಾಣ್ಮೆಯ ವರ್ತನೆ ತೋರಿದ. ಬಾದಾಮಿಯಲ್ಲಿ ಪ್ರವರ್ಧಮಾನಕ್ಕೆ ಬಂದಂತಹ ಪುಲಿಕೇಶಿಯು ನಳರನ್ನ, ಆಲೂಪರನ್ನ, ಗುರ್ಜರರನ್ನ, ಬನವಾಸಿಯ ಕದಂಬರನ್ನ, ರಾಷ್ಟ್ರಕೂಟರನ್ನ, ತಲಕಾಡಿನ ಗಂಗರನ್ನ, ಪಲ್ಲವ ಮುಂತಾದವರನ್ನ ಸೋಲಿಸಿ ತನ್ನ ಸಾಮ್ರಾಜ್ಯವನ್ನ ದಕ್ಕನ್ನವರೆಗೂ ವಿಸ್ತರಿಸಿದ. ಪುಲಿಕೇಶಿಗೆ ಸತ್ಯಾಶ್ರಯ, ಶ್ರೀ ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ, ಭಟ್ಟಾರಕ, ಕನ್ನಡ ಕುಲತಿಲಕ ಪರಮೇಶ್ವರ, ಕರ್ನಾಟೇಶ್ವರ, ದಕ್ಷಿಣ ಪತೇಶ್ವರ ಮುಂತಾದ ಹೆಸರುಗಳಿದ್ದವು. ಮುಂದೆ ಮಂಗಳೇಶರ ಪದಗ್ರಹಣದ ಬಳಿಕ ಬಾದಾಮಿಯನ್ನ ಗೆದ್ದ ಪುಲಿಕೇಶಿಯು ಇಲ್ಲಿ ವಾತಾಪಿ ಹಾಗೂ ಕೌಶಿಕಾಂಬಿಕಾ ದೇವಿಯನ್ನ ಪ್ರತಿಷ್ಠಾಪಿಸಿ ಇದನ್ನ ತಮ್ಮ ರಾಜಧಾನಿಯನ್ನಾಗಿಸಿಕೊಳ್ತಾರೆ. ವೆಂಗಿಯನ್ನ ಕುಬ್ಜ ವಿಷ್ಣುವರ್ಧನರಿಗೆ ವಹಿಸಿ ಅದಕ್ಕೆ ಅವರನ್ನ ಅಧಿಪತಿಯನ್ನಾಗಿಸಿ ಚಾಲುಕ್ಯ ಸಾಮ್ರಾಜ್ಯವನ್ನ ಇಬ್ಬರೂ ಸಹ ಸಮಾನವಾಗಿ ಆಳುತ್ತಾ ಹೋಗುತ್ತಾರೆ. ಇಮ್ಮಡಿ ಪುಲಿಕೇಶಿಯು ಅತ್ಯಂತ ಸಮರ್ಥ ದೊರೆಯಾಗಿದ್ದು ಸುತ್ತಮುತ್ತಲಿನ ರಾಜರನ್ನೆಲ್ಲ ಸೋಲಿಸಿ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದನೆಂದು ಐಹೊಳೆ ಶಾಸನಗಳು ಆತನ ಕೀರ್ತಿಯ ಬಗ್ಗೆ ತಿಳಿಸುತ್ತದೆ. ಪುಲಿಕೇಶಿಯು ತಾನು ವೈಷ್ಣವ ಹಿಂದುವಾಗಿದ್ದರೂ ಸಹ ಶೈವ ಪಂಥ, ಜೈನ, ಬೌದ್ಧ, ಪರ್ಷಿಯಾದ ಮತ ಮುಂತಾದವುಗಳ ಬಗ್ಗೆ ಅಪಾರವಾದ ಸಹಿಷ್ಣುತೆ ಹಾಗೂ ಸಮಾನ ಗೌರವ ಹೊಂದಿದ್ದರು. ಈತನ ಆಸ್ಥಾನದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಬೌದ್ಧ ಅಗ್ರಹಾರಗಳಿದ್ದು ಅಲ್ಲಿ 5,000ದಷ್ಟು ಬೌದ್ಧ ಬಿಕ್ಕುಗಳು ಆಶ್ರಯ ಪಡೆದಿದ್ದಾರೆಂದು ಹುವೆನ್ಸ್ಯಾಂಗ್ ಒಂದೆಡೆ ದಾಖಲಿಸಿದ್ದಾರೆ. ತಲಕಾಡಿನ ಗಂಗರನ್ನ ಗೆದ್ದ ಪುಲಿಕೇಶಿಯು ಗಂಗರ ದೊರೆಯಾದ ದುರ್ವಿನೀತನ ಮಗಳನ್ನೇ ವಿವಾಹವಾಗುತ್ತಾರೆ. ಇವರಿಗೆ ಜನಿಸಿದ ಮಗನೇ ವಿಕ್ರಮಾದಿತ್ಯ. ಮುಂದೆ ಪುಲಿಕೇಶಿಯ ನಂತರ ವಿಕ್ರಮಾದಿತ್ಯನು ಚಾಲುಕ್ಯರ ಅರಸನಾಗಿ ಅದರ ಸಾಮ್ರಾಜ್ಯವನ್ನ ಪೂರ್ವಕ್ಕೆ ಇನ್ನಷ್ಟು ವಿಸ್ತರಿಸಿದನೆಂದು ಐಹೊಳೆ ಹಾಗೂ ಬಾದಾಮಿಯ ಶಾಸನಗಳು ತಿಳಿಸುತ್ತವೆ. ಪುಲಿಕೇಶಿ ಕ್ರಿಸ್ತಶಕ 609ರಲ್ಲಿ ಚಾಲುಕ್ಯಾಧಿಪತಿ ಪೀಠವನ್ನ ಅಲಂಕರಿಸಿದರು. ಮುಂದೆ 33 ವರ್ಷಗಳ ಸುದೀರ್ಘ ಆಳ್ವಿಕೆಯಲ್ಲಿ ಹಲವು ರಾಜವಂಶಗಳ ರಾಜರನ್ನ ಇವರು ಗೆದ್ದರು. ಇದರಲ್ಲೆಲ್ಲ ಕನೌಜಿನ ದೊರೆಯಾದ ರಾಜ ಹರ್ಷವರ್ಧನನ ಮೇಲೆ ಇವರು ಸಾರಿದ ದಂಡಯಾತ್ರೆ ಅತ್ಯಂತ ಪ್ರಮುಖವಾದದ್ದೆನ್ನಬಹುದು. ಹರ್ಷವರ್ಧನನು ಈಗಿನ ಉತ್ತರ ಪ್ರದೇಶದ ಕನೌಜಿನ ಅರಸ. ಇವರದ್ದು ವರ್ಧನ ರಾಜವಂಶ. ಇವರಲ್ಲೆಲ್ಲ ಹರ್ಷವರ್ಧನನು ಅತ್ಯಂತ ಪ್ರಬಲವಾದ ಅರಸನಾಗಿದ್ದ. ಈತ ಉತ್ತರವನ್ನೆಲ್ಲ ಗೆದ್ದು ಉತ್ತರ ಪತೇಶ್ವರನೆನಿಸಿದ್ದ. ದಕ್ಷಿಣದಲ್ಲಿ ಚಾಲುಕ್ಯರ ಪ್ರಾಬಲ್ಯದ ಬಗ್ಗೆ ತಿಳಿದ ಈತ ಚಾಲುಕ್ಯರ ಸಾಮ್ರಾಜ್ಯವನ್ನ ಸಹ ವಶಪಡೆದು ಸಮಸ್ತ ಭಾರತದಲ್ಲಿ ಒಂದೇ ರಾಜವಂಶ ಹಾಗೂ ಒಂದೇ ವಿಧದ ಆಳ್ವಿಕೆಯನ್ನ ತರುವ ಯೋಜನೆ ಹಾಕಿಕೊಂಡಿದ್ದ. ಎಷ್ಟೋ ಜನ ಇತರೆ ಅರಸರು ಈತನ ಬಗ್ಗೆ ಹೋರಾಟ ಮಾಡಲಾರದೆ ತಾವೇ ಶರಣಾಗಿದ್ರು. ಹರ್ಷನ ಉದ್ದೇಶ ಒಳ್ಳೆಯದೇ ಆದರೂ ಸಹ ಯುದ್ಧ ಮಾಡದೆ ರಣಹೇಡಿಯಂತೆ ಅವನಿಗೆ ತಲೆಬಾಗುವುದು ಸ್ವಾಭಿಮಾನಿಯಾದ ಪುಲಿಕೇಶಿಗೆ ಯಾಕೋ ಇಷ್ಟವಾಗಲಿಲ್ಲ. ವೈರಿಯನ್ನ ಎದುರಿಸದೆ ಶರಣು ಹೋಗೋದು ಅವನ ಜಾಯಮಾನವೇ ಆಗಿರಲಿಲ್ಲ. ಅವನು ಹರ್ಷನ ಆಹ್ವಾನವನ್ನ ಒಪ್ಪಿ ಅವನೊಂದಿಗೆ ಯುದ್ಧಕ್ಕೆ ಸಿದ್ಧನಾದ. ಈ ಯುದ್ಧವು ನರ್ಮದಾ ನದಿ ದಂಡೆಯ ಮೇಲೆ ನಡೆಯಿತೆಂದು ಹುವೆನ್ಸ್ಯಾಂಗ್ ದಾಖಲಿಸಿದ್ದಾನೆ. ಹುವೆನ್ಸ್ಯಾಂಗ್ ಚೀನಾ ದೇಶದ ಪರ್ಯಟನಗಾರ ಹಾಗೂ ಕವಿ. ಈ ಹಿಂದೆ ಕದಂಬರ ಹಾಗೂ ವಾಕಟಕರ ಕಾಲದಲ್ಲಿ ಅಂದರೆ ಕ್ರಿಸ್ತಶಕ 4ರಿಂದ 5ರಲ್ಲಿ ಫಾಕ್ಸಿಯಾನ್ ಎಂಬ ಚೀನಿ ಯಾತ್ರಿಕನೊಬ್ಬ ಭಾರತಕ್ಕೆ ಭೇಟಿ ನೀಡಿದ್ದ. ಈತನ ನಂತರ ಭಾರತಕ್ಕೆ ಬಂದ ಇನ್ನೊಬ್ಬ ಪ್ರಮುಖ ಚೀನಿ ಯಾತ್ರಿಕನೇ ಈ ಹುಯೆನ್ಸ್ಯಾಂಗ್. ಈತ ಅಫ್ಘಾನ್ ದೇಶವನ್ನ ಸುತ್ತಿ ಬಳಸಿ ಭಾರತದ ನಲಂದಾಗೆ ಬರ್ತಾನೆ. ಅಲ್ಲಿ ಗುರು ಶೀಲಭದ್ರ ಯೋಗಾಚಾರ್ಯರ ಜೊತೆ ಸಂಸ್ಕೃತ, ಪ್ರಾಕೃತ ಹಾಗೂ ಪಾಲಿ ಭಾಷೆಗಳ ಅಧ್ಯಯನದಲ್ಲಿ ತೊಡಗುತ್ತಾನೆ. ಈತನ ಮೂಲ ಉದ್ದೇಶ ಬೌದ್ಧ ಮತದ ಹರಿಕಾರನಾದ ಬುದ್ಧನ ಬದುಕಿನ ಹಲವು ರಹಸ್ಯಗಳನ್ನ ಹಾಗೂ ಭಾರತದಲ್ಲಿ ಬೇರೂರಿದ್ದ ಬೌದ್ಧ ಸಾಹಿತ್ಯದ ಅಮೂಲ್ಯ ವಿವರಗಳನ್ನ ಅಧ್ಯಯನ ಮಾಡಿ ಸಂಗ್ರಹಿಸುವುದಾಗಿತ್ತು. ಗುರು ಶೀಲಭದ್ರರಿಂದ ಶಾತವಾಹನರ ಕಾಲದ ಯಾವುದೋ ಬೌದ್ಧ ರಹಸ್ಯವೊಂದರ ಬಗ್ಗೆ ಕೇಳಿ ತಿಳಿದ ಹುಯೆನ್ಸಾಂಗ್ ಅದು ಕನೌಜಿನಲ್ಲಿರುವ ಬಗ್ಗೆ ಹೇಗೋ ವಿಷಯ ಪಡೆದು ಅಲ್ಲಿಗೆ ಬರ್ತಾನೆ. ಅವನು ಕೆಲವು ಸಮಯದವರೆಗೂ ಹರ್ಷವರ್ಧನನ ರಾಜಾಶ್ರಯದಲ್ಲಿದ್ದ. ಅವನು ಹರ್ಷನಲ್ಲಿಗೆ ಬಂದ ಹೊಸದರಲ್ಲಿಯೇ ಪುಲಿಕೇಶಿಯ ಜೊತೆ ಯುದ್ಧವು ಏರ್ಪಡುತ್ತದೆ. ಈ ಯುದ್ಧದಲ್ಲಿ ಪುಲಿಕೇಶಿಯು ಜಯಶೀಲರಾಗುತ್ತಾರೆ. ಯುದ್ಧವನ್ನ ಕಣ್ಣಾರೆ ನೋಡಿದ ಹುಯೆನ್ಸಾಂಗ್ ಪುಲಿಕೇಶಿಯ ಶೌರ್ಯ ಸಾಹಸಗಳ ಬಗ್ಗೆ ಬೆರಗಾಗುತ್ತಾರೆ. ಉತ್ತರವನ್ನೆಲ್ಲ ಗೆದ್ದಿದ್ದ ಹರ್ಷವರ್ಧನನಿಗೆ ಪುಲಿಕೇಶಿಯಿಂದಾಗಿ ನರ್ಮದಾ ನದಿ ದಾಟಿ ಇತ್ತ ಬರಲಾಗ್ಲೇ ಇಲ್ಲ. ಹರ್ಷವರ್ಧನನನ್ನ ಹಿಂದಕ್ಕೋಡಿಸಿದ ಪುಲಿಕೇಶಿಯು ದಕ್ಷಿಣಪಥೇಶ್ವರ, ಪರಮೇಶ್ವರ ಎಂಬ ಬಿರುದುಗಳನ್ನು ಪಡೆದುದರ ಬಗ್ಗೆ ಐಹೊಳೆ ಶಾಸನದಲ್ಲಿ ವಿವರವಿದೆ. ಕೆಲವು ಕಡೆ ಈ ಬಿರುದನ್ನ ಪುಲಿಕೇಶಿಯ ಧೈರ್ಯಕ್ಕೆ ತಲೆದೂಗಿದ ಹರ್ಷನೇ ಪುಲಿಕೇಶಿಗೆ ನೀಡಿದನೆಂಬ ವಿವರಗಳೂ ಸಹ ಇದೆ. ಈ ಗೆಲುವು ಚಾಲುಕ್ಯರ ಚರಿತ್ರೆಯಲ್ಲಿಯೇ ಒಂದು ಮಾತ್ರವಾದ ಗೆಲುವು. ಮುಂದೆ ಮಂಗಳೇಶರು ಮರಣಿಸಿದಾಗ ಪುಲಿಕೇಶಿಗರ ಶತ್ರುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಪಲ್ಲವರು ಇವರ ಬದ್ಧ ಶತ್ರುಗಳಾಗಿದ್ದರು. ಈ ಹಿಂದೆ ಕದಂಬರನ್ನ ವಂಚಿಸಿ ಅವರ ಸಾಮ್ರಾಜ್ಯವನ್ನ ಕಬಳಿಸಿದ್ದ ಪಲ್ಲವರು ಚಾಲುಕ್ಯ ಸಾಮ್ರಾಜ್ಯವನ್ನ ಸಹ ನೆಲಸಮ ಮಾಡಲು ಹುನ್ನಾರ ನಡೆಸಿದ್ರು. ಅವರು ಪ್ರತಿ ಬಾರಿ ಚಾಲುಕ್ಯರ ಮೇಲೆ ಯುದ್ಧ ಸಾರಲು ಯತ್ನಿಸಿ ಸೋತಿದ್ದರು. ಮಂಗಳೇಶರ ಮೃತ್ಯುವಿನ ಬಳಿಕ ಇಮ್ಮಡಿ ಪುಲಿಕೇಶಿಯ ವಿರುದ್ಧ ಸುತ್ತಮುತ್ತಲ ಪ್ರಾಂತ್ಯಗಳ ಅರಸರು ಒಮ್ಮೆಲೆ ದಂಗೆ ಏಳುತ್ತಾರೆ. ಪುಲಿಕೇಶಿ ಸಾಧ್ಯವಾದಷ್ಟು ಅವರನ್ನೆಲ್ಲ ನಿಯಂತ್ರಣದಲ್ಲಿಡಲು ಪ್ರಯತ್ನ ಪಡ್ತಾರೆ. ಮುಂದೆ ಚಾಲುಕ್ಯರಲ್ಲಿಯೇ ಅಂತರ್ಕಲಹಗಳು, ರಾಜ್ಯಭಾರಕ್ಕಾಗಿ ಕುತಂತ್ರಗಳು ಹೆಚ್ಚಾಗುತ್ತವೆ. ಪುಲಿಕೇಶಿಗೆ ವಿಕ್ರಮಾದಿತ್ಯ ಸೇರಿ ಒಟ್ಟು 5 ಮಕ್ಕಳಿದ್ರು. ಪುಲಿಕೇಶಿಗೂ ವಯಸ್ಸಾಗಿ ವಯೋಸಹಜ ಕಾಯಿಲೆ ಎದುರಾಗಿ ಅವರು ಹಾಸಿಗೆ ಹಿಡಿದಾಗ ಇತ್ತ ಅವರ ಮಕ್ಕಳಲ್ಲಿ ಅವರವರಲ್ಲಿಯೇ ಉತ್ತರಾಧಿಕಾರತ್ವಕ್ಕಾಗಿ ಪೈಪೋಟಿ ಹಾಗೂ ಒಳ ಜಗಳಗಳು ಏರ್ಪಡುತ್ತವೆ. ಇದನ್ನೆಲ್ಲ ಗಮನಿಸಿದ ಪಲ್ಲವರು ಇದೇ ತಕ್ಕ ಸಮಯವೆಂದು ಚಾಲುಕ್ಯರ ಮೇಲೆ ಮೋಸದಿಂದ ಎರಗುತ್ತಾರೆ. ಪಲ್ಲವರ ಅರಸನಾದ ಮಹೇಂದ್ರವರ್ಮನ್ ಪುಲಿಕೇಶಿಯ ಸೇನೆಯ ಮೇಲೆ ದಾಳಿ ಮಾಡ್ತಾನೆ. ಈತನನ್ನ ಮಹಾಮಲ್ಲ ಪಲ್ಲವನೆಂದು ಕರೆಯಲಾಗ್ತಾ ಇತ್ತು. ಐಹೊಳೆ, ಬಾದಾಮಿ ಹಾಗೂ ಕಶಕುಡಿ ಶಾಸನಗಳಲ್ಲಿ ಬಾದಾಮಿಯಲ್ಲೇ ನಡೆದ ಯುದ್ಧದಲ್ಲಿ ಮಹೇಂದ್ರವರ್ಮನಿಂದಲೇ ಪುಲಿಕೇಶಿಯ ಸೋಲುಂಟಾಯಿತೆಂದು ಬರೆಯಲಾಗಿದೆ. ಕೆಲವು ಕಡೆ ಪಲ್ಲವರ ಯುವರಾಜನಾದ ಒಂದನೇ ನರಸಿಂಹವರ್ಮನಿಂದಲೇ ನೇರ ಯುದ್ಧದಲ್ಲಿ ಪುಲಿಕೇಶಿಯ ಹತ್ಯೆಯಾಯಿತೆಂದು ಬರೆಯಲಾಗಿದೆ. ಪುಲಿಕೇಶಿ ಈ ಸಮಯದಲ್ಲಿ ವಯಸ್ಸಾಗಿದ್ದ ಹಾಗೂ ರೋಗಗ್ರಸ್ತನೂ ಆಗಿದ್ದ. ಆದರೂ ಸಹ ಛಲ ಬಿಡದೆ ಪಲ್ಲವರಿಗೆ ತಲೆಯನ್ನ ಸಹ ಬಾಗದೆ ತನ್ನ ಕೊನೆಯ ಉಸಿರಿನವರೆಗೂ ರಣರಂಗದಲ್ಲಿ ಹೋರಾಡಿ ಮಡಿದನೆಂದು ತಮಿಳು ಸಾಹಿತ್ಯಗಳಲ್ಲೂ ಕೂಡ ಬರೆಯಲಾಗಿದೆ. ಚಾಲುಕ್ಯರು ವಾತಾಪಿ ಹಾಗೂ ಕೌಶಿಕಾಂಬಿಕಾ ದೇವಿಯನ್ನ ಆರಾಧಿಸುತ್ತಿದ್ದರು. ಮುಂದೆ ಪುಲಿಕೇಶಿಯ ಮಗನಾದ ವಿಕ್ರಮಾದಿತ್ಯನು ಪಲ್ಲವರು ಆಕ್ರಮಿಸಿದ್ದ ಚಾಲುಕ್ಯರ ಒಂದೊಂದೇ ಭಾಗಗಳನ್ನ ಪುನಃ ವಾಪಸ್ ಪಡೆದು ಚಾಲುಕ್ಯರ ಸಾಮ್ರಾಜ್ಯವನ್ನ ವಿಸ್ತರಿಸುತ್ತಾನೆ. ಅವನಿಗೆ ಇತರೆ ಮಕ್ಕಳು ಸಹ ಇದ್ದರು. ಅವರು ಸಹ ಚಾಲುಕ್ಯರ ಹಲವು ಭಾಗಗಳನ್ನು ಆಳ್ವಿಕೆ ನಡೆಸಿದ್ರು. ಪುಲಿಕೇಶಿಯು ತನ್ನ ಅಧಿಕಾರಾವಧಿಯಲ್ಲಿ ದೂರದ China, Vietnam, Thailand, Cambodia, Sri Lanka, Persia ಮುಂತಾದ ದೇಶಗಳೊಂದಿಗೆ ಹಲವು ರೀತಿಯ ವ್ಯವಹಾರದ ನಂಟನ್ನಿರಿಸಿಕೊಂಡಿದ್ದ. ಮುಂದೆ ಪುಲಿಕೇಶಿಯ ಮಗನಾದ ವಿಕ್ರಮಾದಿತ್ಯನು ಚಾಲುಕ್ಯರ ಸಾಮ್ರಾಜ್ಯವನ್ನ ಗುಜರಾತ್ನವರೆಗೂ ಸಹ ಹಿಗ್ಗಿಸಿ ಕ್ರಿಸ್ತಶಕ 680ರವರೆಗೂ ಭವ್ಯವಾಗಿ ಆಳ್ವಿಕೆ ನಡೆಸಿದ. ಇವನ ನಂತರ ಇವನ ಸಹೋದರನಾದ ಧಾರಾಶ್ರೀಯ ನರಸಿಂಹವರ್ಮನ್ ಸಹ ವೆಂಗಿಯನ್ನ ಪಾಲಿಸಿದ. ಮುಂದೆ 8ನೇ ಶತಮಾನದ ಮಧ್ಯಂತರದವರೆಗೂ ಸಹ ಚಾಲುಕ್ಯರು ಪ್ರಬಲರಾಗಿ ಮುಂದುವರೆದರು. ಎರಡನೇ ವಿಕ್ರಮಾದಿತ್ಯ ಎಂಬ ಅರಸರ ಕಾಲದಲ್ಲಿ ಚಾಲುಕ್ಯರ ಸಂಸ್ಥಾನವು ಮತ್ತೊಮ್ಮೆ ತನ್ನ ಸುವರ್ಣ ಯುಗವನ್ನ ಎದುರು ನೋಡಿತು. ಈತ ತಮಿಳಿನ ಪಾಂಡ್ಯ, ಚೋಳ, ಚೇರ, ಪಲ್ಲವರು ಮುಂತಾದವರನ್ನ ಗೆದ್ದು ಬೀಗಿದ. ಎರಡನೇ ಕೀರ್ತಿವರ್ಮನ್ ಚಾಲುಕ್ಯರ ಕೊನೆಯ ಅರಸ. ಈತ ರಾಷ್ಟ್ರಕೂಟ ದೊರೆಯಾದ ದಂತಿದುರ್ಗನಿಂದ ಪರಾಭವಕ್ಕೊಳಗಾದ. ಅಂತಿಮವಾಗಿ ಈತನ ನಂತರ ಚಾಲುಕ್ಯರ ಸಾಮ್ರಾಜ್ಯವು ರಾಷ್ಟ್ರಕೂಟರ ಕೈವಶವಾಯಿತು. ಚಾಲುಕ್ಯರಲ್ಲಿ ಇಮ್ಮಡಿ ಪುಲಿಕೇಶಿಯ ಹೆಸರು ಇಂದಿಗೂ ಸಹ ಚಿರಸ್ಥಾಯಿಯಾಗಿ ಉಳಿದಿದೆಯಲ್ಲದೆ ರಾಜ್ಯದ ಚರಿತ್ರೆಯ ಪುಟಗಳಲ್ಲಿ ಈತನದ್ದು ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದ ಹೆಸರು. 1967ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಇಮ್ಮಡಿ ಪುಲಿಕೇಶಿ ಎಂಬ ಹೆಸರಿನ ಚಿತ್ರವು ಚಾಲುಕ್ಯರ ಕುರಿತಾದ ಹಲವು ಮಹೋನ್ನತ ಸಂಗತಿಗಳನ್ನು ಸಾರುತ್ತದೆ. ಈ ಚಿತ್ರವೇ ರಾಜಮೌಳಿಯವರ ಬಾಹುಬಲಿ ಚಿತ್ರಕಥೆಗೂ ನೇರ ಸ್ಫೂರ್ತಿ ಎಂದು ಸ್ವತಃ ನಿರ್ದೇಶಕರಾದ ರಾಜಮೌಳಿಯವರೇ ಹೇಳಿದ್ದಾರೆ ಕೂಡ. ಇಂತಹ ಈ ಧೀಮಂತ ಅರಸನ ಒಂದೇ ಒಂದು ಚಿನ್ನದ ಪುತ್ತಳಿ ನಮ್ಮಲ್ಲಿ ಇಲ್ಲದೇ ಇರೋದು ಅತ್ಯಂತ ವಿಷಾದದ ಸಂಗತಿ. ದಕ್ಷಿಣ ಪತೇಶ್ವರನೆನಿಸಿದ ಇಮ್ಮಡಿ ಪುಲಿಕೇಶಿಯ ಇತಿಹಾಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.